ಲೀಗಲ್ ನೋಟಿಸ್ ಕೊಡಿಸಿದ್ದಾರೆಂದು ಆರೋಪಿಸಿ ವಕೀಲರ ಮೇಲೆ ಹಲ್ಲೆ. ಎಸ್, ಮಂಗಳವಾರ ಬೆಳಗ್ಗೆ ಪಾವಗಡ ತಾಲೂಕಿನ ದವಡಬೆಟ್ಟ ಗ್ರಾಮದ ಸುಧಾಕರ್ ಎನ್ನುವ ವಕೀಲರ ಮೇಲೆ ಸುಮಾರು 20 ಜನರ ತಂಡವೊಂದು ಗುಂಪು ಹಲ್ಲೆ ನಡೆಸಿದ್ದು, ಹಲ್ಲೆಯಿಂದ ತೀವ್ರ ಗಾಯಗಳಾಗಿದ್ದ ಸುಧಾಕರ್ ಅವರನ್ನ ಮತ್ತೆ ಇದೇ ಗುಂಪು ಗ್ರಾಮದ ದೇವಸ್ಥಾನದಲ್ಲಿ ಕೂಡಿ ಹಾಕಿದ್ದರಂತೆ. ತಕ್ಷಣ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿ ನೀಡಿದ್ದರಿಂದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ವಕೀಲರನ್ನ ರಕ್ಷಿಸಿ ಪಾವಗಡದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರಿಗೆ ಕಳಿಸಿದ್ದಾರೆ. ಬನ್ನಿ ಹಾಗಾದರೆ ಈ ಎಲ್ಲ ಘಟನೆಗಳನ್ನು ಬಾಧಿತರಾದ ವಕೀಲರಾದಂಥ ಸುಧಾಕರ್ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳೋಣ.
ಅಂತ ಇಲ್ಲೇ ವಕೀಲ ವೃತ್ತಿ ಮಾಡ್ಕೊಂಡು ಪಾವಗಡ ಪಟ್ಟಣದಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ನನಗೆ ಈ ದಿವಸ ಏನಾಯ್ತು ಅಂದರೆ, 7:30ರಲ್ಲಿ ರೇಷನ್ ಅಂಗಡಿ, ಪಡಿತರ ಅಂಗಡಿ ಹತ್ರ ಹೋಗ್ಬಿಟ್ಟು ರೇಷನ್ ತೊಗೊಂಡು ತದನಂತರ ಹಿಂಗೆ ನಾನು ಕಚೇರಿಗೆ ಹೋಗ್ಬೇಕು ಅಂತಂದೇಳಿ ಬರ್ತಾಯಿದ್ದೆ. ಬರಬೇಕಾದ್ರೆ ಅಡ್ಡಲಾಗಿ ಬಂದುಬಿಟ್ಟು ನನ್ನ ನಾಗಮಣಿ ಮತ್ತು ಚಿಕ್ಕವ್ವ ಇವರೆಲ್ಲ ಅಡ್ಡ ಬಂದುಬಿಟ್ಟು ಗುಂಪು ಕಟ್ಕೊಂಡು ಸೀದಾ ಬಂದುಬಿಟ್ಟು ನಮ್ಮ ಮೇಲೆ ಏಕಾಏಕಿ ಗುಂಪು ಕಟ್ಕೊಬಂದು ಹಲ್ಲೆ ಮಾಡಿದ್ರು. ಆ ಸಣ್ಣೀರಪ್ಪ ಅನ್ನೋರು ಚಿಲಿಕೆ ಕಾವಿಂದ ಬೆನ್ನಿನ ಹಿಂಭಾಗ ಈ ಕೈಯೆಲ್ಲ ನೋವಾಗ್ಬಿಟ್ಟಿದೆ, ಇದೆಲ್ಲ ನೋವಾಗ್ಬಿಟ್ಟು ಇದಾಗಿದೆ, ಮುರಿದಿದೆಯೇನೋ ಗೊತ್ತಿಲ್ಲ, ಈ ಥರ ಆಗ್ಬಿಟ್ಟು ಬೆನ್ನು ಮತ್ತು ಎಲ್ಲ ಭುಜಕ್ಕೂ ಎಲ್ಲ ಹೊಡೆದಿದ್ದಾರೆ. ಮತ್ತು ಕಲ್ಲು ತೊಗೊಂಡು ಹಾಕಿದ್ರು. ಆ ಕಲ್ಲು ತೊಗೊಂಡು ಹಾಕಿರೋದ್ರಿಂದ ನಮಗೆ ಅಲ್ಲಲ್ಲೆಲ್ಲ ರಕ್ತ ಬಂದಿದೆ, ತುಟಿಗೆಲ್ಲ ಇದಾಗ್ಬಿಟ್ಟು. ತದನಂತರ ಇಷ್ಟೊಂದು ಜನ ಸೇರ್ಕೊಂಡು ಒಂದೇ ಏಕಿ ಅವರು ನನ್ನ ಟೀ ಶರ್ಟ್ನ ಹರಿದ್ಬಿಟ್ಟು ನನ್ನ ಸೀದಾ ಊರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನದ ಇದರಲ್ಲಿ ಕೂಡಾಕಿ ಹೊರಗಡೆ ಬಿಡ್ದಂಗೆ ಇದು ಮಾಡಿದ್ರು. ತದನಂತರ ಯಾರೋ ನಮಗೆ ಫೋನ್ ಮಾಡಿಬಿಟ್ಟು ಹೊಯ್ಸಳ ಇವ್ರನ್ನ ಕರೆಸಿದ ನಂತರ ಅವರು ಫೋಟೋ ತೆಕ್ಕೊಂಡ್ರು ಅಲ್ಲಿನೂ. ತದನಂತರ ನಮ್ಮನ್ನು ಇಲ್ಲಿ ಕಳಿಸಿದ್ದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ ನಾವು.
ಸರ್, ಯಾವ ಉದ್ದೇಶಕ್ಕೆ?
ಉದ್ದೇಶ ಏನಿಲ್ಲ, 8/4/23ರಲ್ಲಿ ರಘುನಂದನ್ ಅಂತ ವಕೀಲರು ನೋಟಿಸ್ ಕೊಟ್ಟಿದ್ದಾರೆ ಇದೇ ಸೇಮ್ ವಿಚಾರವಾಗಿ. ಅವ್ರ ವಿರುದ್ಧ ಯಾವುದೇ ದೂರುಗಳು ಕೊಡಲ್ಲ, ಯಾರು ಗೊತ್ತಿಲ್ಲ ಅಂತಂದು ಹೇಳಲ್ಲ, ಇನ್ನೊಂದು ಮಾಡಲ್ಲ. ಆದರೆ ಈಗ ರೀಸೆಂಟಾಗಿ ನಾನು ಒಂದು ನೋಟಿಸ್ ಕೊಟ್ಟಾಗ, ಎರಡನೇ ನೋಟಿಸು ನೀವು ಕೊಟ್ರಿ ಅಂತಂದೇಳಿ ನಮ್ಮ ಕಕ್ಷಿದಾರರ ವಿರುದ್ಧನೂ ದೂರು ಕೊಟ್ಟು ಅರಸೀಕೆರೆ ಸ್ಟೇಷನಲ್ಲಿ ಅವರು ಸಂದೇಶ ಕೊಟ್ಟು ಬಂದಿದ್ದಾರೆ ಆಗಲಿ ಅಂತಂದು ಹೇಳಿದಾಗೂ ಸಹ ಅವರು ಅಷ್ಟು ಬಿಡದೆ ತದನಂತರ ಅವ್ರಿಗೂ ಹಿಂಸೆ ಕೊಡ್ತಾರೆ ಒಂದು ಕಡೆಯಿಂದ ಪೊಲೀಸ್ನವರು. ಇಲ್ಲಿ ಏನು ಮಾಡಿದ್ರು, ಬೆಳಗ್ಗೆ ನಾನು ಯಾವಾಗ ಅಲ್ಲಿ ಹೋದ್ನೋ, ಒಂಟಿಯಾಗಿ ಯಾವಾಗ ಸಿಕ್ಕಿದ್ನೋ ಅವ್ರೇನು ಮಾಡಿದ್ರು, ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಇಷ್ಟು ಮಾಡಿದ್ರು.
ಹಲ್ಲೆ ಮಾಡಿದಿರೋ ಹೆಸರು?
ಅಣ್ಣ ಸಣ್ಣೀರಪ್ಪ ಅಂತಂದೇಳಿ, ತಂದೆ ಹೆಸರು ನಾಗಪ್ಪ, ಅವ್ರ ಹೆಂಡತಿ ನಾಗಮಣಿ, ಮತ್ತು ಚಿಕ್ಕವ್ವ, ಚಂದ್ರಾಮಪ್ಪ, ನಾಗಮಣಿ ಇನ್ನೊಬ್ರು ಇದ್ದಾರೆ, ಪುಟ್ಟಿಯಮ್ಮ.
ಯಾವ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ?
ಎಲ್ಲ ದೊಡ್ಡಬೆಟ್ಟದಲ್ಲಿ.
ದೊಡ್ಡಬೆಟ್ಟ ಗ್ರಾಮ.
ಹೌದು. ಎಲ್ಲ ನಮ್ಮೂರ್ನವರೇ, ಎಲ್ಲ ಒಂದು 20 ಜನ ಗುಂಪು, ಆ ಗುಂಪೆಲ್ಲ ಒಂದೇ ಗುಂಪಿನವ್ರೆ ಎಲ್ಲನೂ ಎಲ್ಲ ಸೇರ್ಕೊಂಡು ಇದು ಮಾಡಿದ್ರು, ಹಲ್ಲೆ ಮಾಡಿದ್ರು.
ನೀವು ವಕೀಲರು ನೋಟಿಸ್ ಜಾರಿ ಮಾಡಿರೋ ವಿಷಯನೇ?
ಹಾಂ, ಅಷ್ಟೇ. ಹೌದು, ಅದೊಂದೇ ಒಂದು ಉದ್ದೇಶಕ್ಕೋಸ್ಕರನೇ ಅವರು ನನ್ನ ಮೇಲೆ ಹಲ್ಲೆ ಮಾಡಿದ್ರು.
ಈಗ ತದನಂತರ ಪೊಲೀಸ್ ಕಂಪ್ಲೇಂಟ್ ಆಗಿದೆ?
ಈಗ ಹೇಳಿಕೆ ಪೊಲೀಸ್ನವ್ರು ಬಂದು ಹೇಳಿಕೆ ತಗೊಂಡು ಹೋಗಿದ್ದಾರೆ. ನಮಗೆ ಮತ್ತೆ ತುಮಕೂರ್ಗೆ ಹೋಗಬೇಕು ಅಂತಂದು ಹೇಳಿದ್ದಾರೆ ಚಿಕಿತ್ಸೆಗೆ. ನೋಡಬೇಕು.
ಪಾವಗಡ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಶೇಷಾನಂದ್ ಅವರು ಈ ಕೃತ್ಯವನ್ನು ಖಂಡಿಸಿ ಆಕ್ರೋಶ ಹೊರಹಾಕಿದ್ದಾರೆ.
ಸರ್, ವಕೀಲರು ನಮ್ಮ ಏನು ವಕೀಲರಿದ್ದಾರೆ, ಅವರು ಸಣ್ಣೀರಪ್ಪ ಅನ್ನೋರಿಗೆ ಲೀಗಲ್ ನೋಟಿಸ್ ಕಳಿಸಿದ್ದಾರೆ ಸರ್.
ಓಕೆ, ಹಾಂ.
ಸಾಲ ವಿಚಾರವಾಗಿ. ಆ ವಿಚಾರವಾಗಿ ಅವರು ಏಕಾಏಕಿ ಗುಂಪು ಕಟ್ಟಿಕೊಂಡು ಎಲ್ಲ 20ವರೆಗೂ ದುಷ್ಕರ್ಮಿಗಳು ನ್ಯಾಯಬೆಲೆ ಅಂಗಡಿ ಹತ್ರ ಅವ್ರ ಮೇಲೆ ಹಲ್ಲೆ ಮಾಡಿ ಸನಿಕೆದು ಕಾವು ತಗೊಂಡು, ಕಟ್ಟಿಗೆ ತಗೊಂಡು ಕಾವು ಹೊಡೆದು, ಆಮೇಲೆ ಕಲ್ಲು ತಗೊಂಡು ಮೂತಿಗೆಲ್ಲ ಗುದ್ದಿ ಅಲ್ಲಿಗೆಲ್ಲ ತೊಂದರೆ ಮಾಡಿ ದೊಣ್ಣೆಗಳಿಂದ ಹೊಡೆದು 20,000 20 ಜನ ಮೇಲ್ಪಟ್ಟವರು ಅಲ್ಲಿಂದ ಎಳ್ಕೊಂಡು ಹೋಗಿ ಊರಿನೊಳಕ್ಕೆ ಅರ್ಧ ಕಿಲೋಮೀಟರ್ ಸರ್ ಹೊಡ್ಕೊಂಡೇ ಹೋಗಿದ್ದಾರೆ ಸರ್. ಅಲ್ಲಿ ದೇವಸ್ಥಾನದಲ್ಲಿ ಕೂಡಿ ಹಾಕ್ಕೊಂಡು ಅಲ್ಲಿ ಇದು ಮಾಡಿದಾಗ ಯಾರೋ ಪೊಲೀಸ್ನವ್ರಿಗೆ ಇದು ಮಾಡಿದಾಗ ಇಬ್ಬರು ಪೊಲೀಸ್ನವ್ರು ಬಂದು ಅವ್ರನ್ನ ಬಚಾವ್ ಮಾಡಿದ್ದಾರೆ ಸರ್.
ಈಗ ಅವ್ರ ಸ್ಥಿತಿ, ಅವ್ರ ಪರಿಸ್ಥಿತಿ ಹೇಗಿದೆ? ಚಿಕಿತ್ಸೆ ಎಲ್ಲ ಕೊಡ್ತಿದಾರಾ? ಎಲ್ಲಿದಾರಂತ?
ಬಾವು ಎಲ್ಲ ಬಂದಿದೆ ಸರ್, ಆಸ್ಪತ್ರೆಯಲ್ಲಿ ಇದೆ. ತುಮಕೂರಿಗೆ ರೆಫರ್ ಮಾಡ್ತಾ ಇದ್ದಾರೆ ಸರ್. ರೆಫರ್ ಮಾಡಿದ್ದಾರೆ. ಇದು ಸರ್ ವಾಸ್ತವ.
ಈ ಕೃತ್ಯವನ್ನು ನೀವು ವಕೀಲರ ಸಂಘದಿಂದ ಯಾವ ರೀತಿ ಖಂಡಿಸ್ತೀರಂತ?
ವಕೀಲ ಸಂಘದ ಖಂಡಿಸ್ಲೇಬೇಕು ಸರ್ ಇದು. ಯಾಕಂದ್ರೆ ಒಬ್ಬ ವಕೀಲನಿಗೆ ಆ ಪರಿಸ್ಥಿತಿ ಇದ್ರೆ ನಾಳೆ ಬೇರೆಯವ್ರಿಗೆ ಏನಾಗ್ಬೋದು ಹೇಳಿ ಸರ್. ಇನ್ನು ಗುರುವಾರ ಇದ್ರ ಬಗ್ಗೆ ಒಂದು ಇದು ಮಾಡಿ, ಪ್ರೊಸೆಷನ್ ಮಾಡಿ, ಪ್ರತಿಭಟನೆ ಮಾಡಿ ಒಂದು ಸರ್ಕಾರಕ್ಕೆ
ಈಗ ಠಾಣೆಗೆ ದೂರೆಲ್ಲ ಕೊಟ್ಟಿದ್ದಾರಾ? ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರಾ?
ಅವರೇ ಬಂದು ದೂರು ತಗೊಂಡು ಹೋಗಿದ್ದಾರೆ ಸರ್. ಟ್ರೀಟ್ಮೆಂಟ್ ತಗೊಂಡು ಬಂದು ಅವರೇ ಮಾಡಿದ್ದಾರೆ ಸರ್. ಆ ವೈಯಕ್ತಿಕವಾಗಿ ನನ್ನ ಮೇಲೆ ದಾಳಿ ದೂರು ಮಾಡಿದರೆ ನಮ್ಮದು ಒಂದು ಲೆಕ್ಕ, ಅವರೇ ಮಾಡಿದ್ದಾರೆ. ಅದಕ್ಕೆ ನಾವು ವಕೀಲರ ಸಂಘದ ಪರವಾಗಿ ನಾವು ಮಾತಾಡಲೇಬೇಕಾಗ್ತದೆ ಸರ್. ಇದು ಸಮಸ್ಯೆ.
ಇನ್ನು ಈ ಕೃತ್ಯವನ್ನು ಖಂಡಿಸಿ ವಕೀಲರಾದ ರವೀಂದ್ರ ಅವರು ಸಹ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಲೀಗಲ್ ನೋಟಿಸ್ ಕೊಟ್ಟಿರೋದು, ಪಾರ್ಟಿಗಳು ಲೀಗಲ್ ನೋಟಿಸ್ ಕೊಟ್ಟಿದ್ದಕ್ಕೆ ನಮಗೆ ಲೀಗಲ್ ನೋಟಿಸ್ ಕೊಟ್ಟಿದ್ದೆ ಅನ್ನೋ ಉದ್ದೇಶ ಇಟ್ಕೊಂಡ್ಬಿಟ್ಟು ಅವನ್ನ ಏನೋ ಮಾಡಿ ಮುಗಿಸ್ಬೇಕು ಅನ್ನೋ ಮೋಟಿವೇಶನ್ ಇಟ್ಕೊಂಡ್ಬಿಟ್ಟು 15ರಿಂದ 20 ಜನ ಸೇರಿ ಹೆಂಗಸರು ಮತ್ತು ಗಂಡಸರು ಎಲ್ಲ ಸೇರಿಕೊಂಡು ದೊಣ್ಣೆಗಳಿಂದ ಹೊಡೆದು ಒಬ್ಬ ವಕೀಲನ ಹಲ್ಲೆ ಮಾಡಿದ್ದಾರೆ. ಈಗ ಪ್ರಾಣಾಪಾಯ ಸ್ಥಿತಿಯಲ್ಲಿದ್ದಾನೆ ಆ ವಕೀಲರು. ಸೊ ಅದಕ್ಕೋಸ್ಕರ ನಮ್ಮ ಏನು ಪಾವಗಡ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆಗಲಿ, ಇವ್ರ ವಿರುದ್ಧವಾಗಿ ಕ್ರಮ ತೆಗೆದುಕೊಂಡು ನಮ್ಮ ಅಡ್ವೊಕೇಟ್ಗೆ ಈ ಥರ ಹೊಡೆದಿದ್ದಾರೆ ಅಂತ ನಾವು ಸಾಮಾಜಿಕವಾಗಿ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸುವಂಥ ವ್ಯಕ್ತಿಗಳಿಗೆ ಈ ಥರ ಪ್ರೊಟೆಕ್ಷನ್ ಇಲ್ಲ ಅಂತಂದರೆ ಸಾಮಾನ್ಯ ಜನಕ್ಕೆ ಕೊಡೋಕ್ಕೆ ಸಾಧ್ಯ ಇದೆಯಾ ಇವತ್ತಿನ ದಿನ ಅನ್ನೋ ರೀತಿಯಲ್ಲಿ ಮರೀಚಿಕೆ ಆಗ್ತಾ ಇದೆ. ಆದ್ದರಿಂದ ತಾವು ದಯಮಾಡಿ ಮೊನ್ನೆ ಏನು ವರಿಷ್ಠಾಧಿಕಾರಿಗಳಲ್ಲಿ ಮತ್ತು ವಿನಂತಿ ಮಾಡ್ಕೊಳ್ಳೋದು ಅಂದರೆ, ಪಾವಗಡ ವತಿಯಿಂದ ವಕೀಲರು ಅವ್ರ ಮೇಲೆ FIR ಅತಿ ಶೀಘ್ರದಲ್ಲೇ ಎಲ್ಲರನ್ನೂ ಬಂಧಿಸಿ ಇದಕ್ಕೆ ನ್ಯಾಯ ಕೊಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾವಗಡ ಪೊಲೀಸ್ ಠಾಣೆಯಲ್ಲಿ ಸುಮಾರು 15 ಜನರ ಮೇಲೆ ಪ್ರಕರಣ ದಾಖಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.